ಯುಗಾದಿ ಹಬ್ಬದ ಮರುದಿನ ಅಂದರೆ ಬಿದಿಗೆಯ ದಿನ ಸಾಯಂಕಾಲ ಚಂದ್ರನ ದರ್ಶನವನ್ನು ಪಡೆದುಕೊಳ್ಳಲು ಜನರೆಲ್ಲರೂ ಬಹಳ ಕಾತುರರಾಗಿರುತ್ತಾರೆ. ಚಂದ್ರನ ದರ್ಶನವನ್ನು ಪಡೆದು ಆ ನಂತರ ಮನೆಯ ಹಿರಿಯರ ಆಶೀರ್ವಾದವನ್ನು ಪಡೆದುಕೊಳ್ಳುವುದು ಹಿಂದೂ ಧಾರ್ಮಿಕ ಆಚರಣೆಯಾಗಿದೆ. ಚೌತಿಯ ಚಂದ್ರನ ನೋಡಬೇಡ, ಬಿದಿಗೆ ಚಂದ್ರನ ಬಿಡಬೇಡ ಎಂಬ ಗಾದೆ ಮಾತಿದೆ. ಯುಗಾದಿಯಂದು ಚಂದ್ರದರ್ಶನ ಮಾಡುವುದಾದರೂ ಯಾಕೆ? ಯುಗಾದಿಯ ಚಂದ್ರದರ್ಶನದಿಂದ ಆಗುವ ಉಪಯೋಗಗಳೇನು ಎಂದು ತಿಳಿದುಕೊಳ್ಳೋಣ ಬನ್ನಿ. ಯುಗಾದಿ ಚಂದ್ರ ದರ್ಶನದ ಮಹತ್ವ. ಯುಗಾದಿಯನ್ನು ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯವೆಂದು ಆಚರಣೆ ಮಾಡಿದರೆ, ಯುಗಾದಿಯ ಮರುದಿನ ಬಿದಿಗೆಯಂದು ವರ್ಷ ತೊಡಕು ಎಂದು ಆಚರಿಸಲಾಗುತ್ತದೆ. ವರ್ಷವಿಡೀ ಸುಖವನ್ನು ನೀಡುವಂತೆ, ಕಷ್ಟಗಳನ್ನೆಲ್ಲ ನಿವಾರಿಸುವಂತೆ ದೇವರಲ್ಲಿ ಕೇಳಿಕೊಳ್ಳುವಂತಹ ದಿನ. ಇದೇ ಬಿದಿಗೆಯ ದಿನ ಚಂದ್ರದರ್ಶನವನ್ನು ಮಾಡುವುದು ವಾಡಿಕೆ. ಯುಗಾದಿಯ ಬಿದಿಗೆ ಚಂದ್ರನ ದರ್ಶನದ ಮಹತ್ವವನ್ನು ಕುರಿತು ಒಂದು ರೋಚಕ ಕಥೆ ಇದೆ. ಒಮ್ಮೆ ಗಣಪತಿ ದೇವರು ತಮ್ಮ ವಾಹನವಾದ ಇಲಿಯನ್ನೇರಿ ತೆರಳುತ್ತಿರುವಾಗ ಆಯತಪ್ಪಿ ಇಲಿಯ ಮೇಲಿನಿಂದ ಕೆಳಗೆ ಬೀಳುತ್ತಾರೆ. ಆಗ ಆಕಾಶದಲ್ಲಿದ್ದಂತಹ ಚಂದ್ರ ಗಹಗಹಿಸಿ ನಗುತ್ತಾನೆ. ಇದರಿಂದ ಕೋಪಗೊಂಡ ಗಣೇಶ ದೇವರು ಇನ್ನು ಮುಂದೆ ನಾನು ಹುಟ್ಟಿದ ದಿನವಾದ ಭಾದ್ರಪದ ಚೌತಿಯಂದು ಅಂದರೆ ಗಣೇಶ ಚತುರ್ಥಿಯಂದು ನಿನ್ನನ್ನು ನೋಡುವ ಜನರು ಸುಳ್ಳು ಅಪವಾದಕ್ಕೆ ಗುರಿಯಾಗಲಿ ಎಂದು ಚಂದ್ರನಿಗೆ ಶಾಪವನ್ನು ನೀಡುತ್ತಾರೆ. ಗಣೇಶನ ಶಾಪದಿಂದ ಚಂದ್ರನ ಅಹಂಕಾರ ಎಲ್ಲ ಕೆಲವೇ ಕ್ಷಣಗಳಲ್ಲಿ ಇಳಿದು ಹೋಗುತ್ತದೆ. ತನ್ನ ತಪ್ಪಿನ ಅರಿವಾಗಿ ಗಣೇಶ ದೇವರಲ್ಲಿ ಚಂದ್ರ ಕ್ಷಮೆಯಾಚಿಸುತ್ತಾನೆ. ನಂತರ ಚಂದ್ರನ ಮೊರೆಗೆ ಗಣಪತಿ ದೇವರ ಮನಸ್ಸು ಕರಗಿ ಶಾಂತರಾಗುತ್ತಾರೆ. ಚೌತಿಯ ಚಂದ್ರನನ್ನು ನೋಡಿದವರ ಕಳಂಕ ಯುಗಾದಿ ಬಿದಿಗೆ ಚಂದ್ರನ ದರ್ಶನದಿಂದ ದೂರಾಗಲಿ ಎಂದು ವರವನ್ನು ಕರುಣಿಸುತ್ತಾರೆ. ಇದೇ ಕಾರಣದಿಂದ ಗಣೇಶ ಚತುರ್ಥಿಯ ದಿನ ಚಂದ್ರನ ದರ್ಶನವನ್ನು ಮಾಡಿ ಅಪವಾದಕ್ಕೆ ಗುರಿಯಾದವರು ಯುಗಾದಿಯ ಬಿದಿಗೆ ಚಂದ್ರನನ್ನು ನೋಡಿದರೆ ದೋಷ ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಇದೆ. ಬಿದಿಗೆ ಚಂದ್ರನ ದರ್ಶನವನ್ನು ಹೇಗೆ ಪಡೆಯಬೇಕು? ಯುಗಾದಿ ಅಮಾವಾಸ್ಯೆಯ ನಂತರ ಬರುವುದರಿಂದ ಯುಗಾದಿಯ ಮರುದಿನ ಚಂದ್ರದರ್ಶನ ಅಷ್ಟು ಸುಲಭವಾಗಿ ದೊರೆಯುವುದಿಲ್ಲ. ಅದಕ್ಕಾಗಿ ಶ್ರಮಪಟ್ಟು ಆಕಾಶವನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಬೇಕು. ಕಷ್ಟಪಟ್ಟು ಚಂದ್ರನನ್ನು ನೋಡಿದರೆ ಮನಸ್ಸಿಗೆ ಸಂತೋಷವಾಗುತ್ತದೆ. ಚಂದ್ರನ ದರ್ಶನವನ್ನು ಪಡೆದ ನಂತರ ಚಂದ್ರ ಮಂತ್ರವನ್ನು ಪಠಿಸಬೇಕು. ದಧಿಶಂಖ ತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟ ಭೂಷಣಂ. ಎಂಬ ನವಗ್ರಹ ಸ್ತೋತ್ರದ ಸಾಲನ್ನು ಪಠಣ ಮಾಡುತ್ತಾ ಚಂದ್ರನಿಗೆ ನಮಸ್ಕರಿಸಬೇಕು. ನಂತರ ನೀರನ್ನು ತೆಗೆದುಕೊಂಡು ಚಂದ್ರನಿಗೆ ಅರುಗೆಯನ್ನು ಬಿಟ್ಟು ಆಗಸದತ್ತ ಅರಿಶಿನ ಕುಂಕುಮವನ್ನು ಚೆಲ್ಲಿ ಈ ವರ್ಷ ನಮ್ಮ ಬಾಳಿನಲ್ಲಿ ಸಂತೋಷವೇ ಹೆಚ್ಚಾಗಿ ಇರಲಿ, ಜೊತೆಗೆ ಕಷ್ಟಗಳು ಬಂದರೆ ಎದುರಿಸುವಂತಹ ಶಕ್ತಿಯು ನಮ್ಮಲ್ಲಿ ತುಂಬಲಿ ಎಂದು ಚಂದ್ರನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಹೀಗೆ ಪ್ರಾರ್ಥಿಸಿದ ನಂತರ ಚಂದ್ರನಿಗೆ ಒಂದು ನೂಲಿನ ಎಲೆಯನ್ನಾಗಲಿ ಹತ್ತಿಯಿಂದ ಮಾಡಿದ ಬತ್ತಿಯನ್ನಾಗಲಿ ಹಾಲಿನಲ್ಲಿ ನೆನೆಸಿ ಸಮರ್ಪಣೆ ಮಾಡುವುದು ಕೂಡ ಸಂಪ್ರದಾಯದ ಭಾಗವಾಗಿದೆ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಯುಗಾದಿ ಹಬ್ಬದಂದು ಚಂದ್ರನ ದರ್ಶನವನ್ನು ಯಾಕೆ ಮಾಡಬೇಕು ಎಂಬುದರ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಹಾಗೆ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.